ಕ್ಯಾನ್ಸರ್ ಇದು ಇಂದಿನ ಜಗತ್ತಿನ ಮಹಾ ತಲೆನೋವಾಗಿ ಪರಿಣಮಿಸಿದೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಈ ಮಾರಕ ರೋಗದಿಂದ ಬಳಲುತ್ತಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ 2020ರಲ್ಲಿ 10 ಮಿಲಿಯನ್ ಜನರು ಕ್ಯಾನ್ಸರ್ನಿಂದ ಮೃತಪಟ್ಟಿದ್ದಾರೆ. ಆದರೆ ನಾವು ಆರೋಗ್ಯಕರ ಆಹಾರ ಮತ್ತು ಜೀವನ ಶೈಲಿಯ ಮೂಲಕ ಈ ಅಪಾಯವನ್ನು ಕಡಿಮೆ ಮಾಡಬಹುದು. ಈ ವಿಡಿಯೋದಲ್ಲಿ ನೀವು ವೈದ್ಯರು ಶಿಫಾರಸು ಮಾಡಿದ 3 ಆಹಾರ ತರಕಾರಿಗಳನ್ನು ತಿಳಿಯಬೇಕು. ಕ್ಯಾನ್ಸರ್ ಒಂದು ಮಾರಕ ಕಾಯಿಲೆ. ಕ್ಯಾನ್ಸರ್ ಎಂದರೇನು? ಇದು ಅನಿಯಂತ್ರಿತವಾಗಿ ಬೆಳೆಯುವ ಜೀವಕೋಶಗಳ ಗುಂಪು. ಇದು ದೇಹದಲ್ಲಿ ಗಡ್ಡೆಗಳಾಗಿ ಬೆಳೆಯಬಹುದು ಮತ್ತು ಕೆಲವು ಸಂದರ್ಭಗಳಲ್ಲಿ ಜೀವಕ್ಕೆ ಅಪಾಯಕಾರಿಯಾಗಬಹುದು. ಪ್ರಮುಖ ಕ್ಯಾನ್ಸರ್ ಪ್ರಕಾರಗಳು ಯಾವ್ಯಾವಪ್ಪ ಅಂತಂದರೆ ಸ್ತನ ಕ್ಯಾನ್ಸರ್, ಶ್ವಾಸಕೋಶ cancer, colon cancer, prostate cancer, ಗುದನಾಳದ ಕ್ಯಾನ್ಸರ್. ವೈದ್ಯರು ಶಿಫಾರಸು ಮಾಡಿದ 3 ತರಕಾರಿಗಳು. ಡಾಕ್ಟರ್ ಸೌರಭ್ ಸೇಥಿಯಾರವರ ಅಧ್ಯಯನದ ಪ್ರಕಾರ ಈ 3 ತರಕಾರಿಗಳು ಕ್ಯಾನ್ಸರ್ನ ತಡೆಗಟ್ಟಲು ಸಹಾಯ ಮಾಡುತ್ತವೆ. ಅದು ಯಾವಪ್ಪ ಅಂದರೆ ಬ್ರೊಕೊಲಿ, ಶಕ್ತಿಯುತ ಕ್ಯಾನ್ಸರ್ ವಿರೋಧಿ. ಇದರ ಅನುಕೂಲಗಳು ಯಾವೇನು ಅಂದರೆ ಸಲ್ಫೊರಾಫೇನ್ ಹೆಸರಿನ ಕೌಶಲ್ಯ ಹೊಂದಿರುವ ಕ್ಯಾನ್ಸರ್ ಪ್ರತಿರೋಧಕ ಸಂಯುಕ್ತ ಇದರಲ್ಲಿರ್ತದೆ. ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಕೋಶ ರಕ್ಷಣೆಗೆ ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಣೆಗೆ ಇದು ಸಹಾಯ ಮಾಡುತ್ತದೆ. ಎರಡನೇದು ಎಲೆಕೋಸು, ಕ್ಯಾಬೇಜ್, ಪೂರಕ ರಕ್ಷಣೆ ನೀಡುವಂತಹ ಕೆಲಸ ಮಾಡುತ್ತದೆ. ಇದರ ಅನುಕೂಲಗಳು ಏನೇನಪ್ಪ ಅಂದರೆ ಗ್ಲುಕೋಸೆನಿಸ್ಟೋಲೆನ್ಸ್ ಹೊಂದಿರುವುದರಿಂದ ಕ್ಯಾನ್ಸರ್ ತಡೆಗಟ್ಟಲು ಸಹಾಯ ಮಾಡ್ತದೆ. ಫೈಬರ್ ಸಮೃದ್ಧವಾಗಿರುವುದರಿಂದ ಹೃದಯ ಸಂಬಂಧಿತ ಕಾರ್ಯನಿರ್ವಹಣೆ ಸುಗಮ ಮಾಡುತ್ತದೆ. ಹಾರ್ಮೋನ್ ಸಮತೋಲನ ಸುಧಾರಣೆ. ಮೂರನೇದು ಹೂಕೋಸು, ಪೌಷ್ಟಿಕ ಸಂಪತ್ತು ಹೊಂದಿರುವಂತಹ ಒಂದು ತರಕಾರಿ ಇದು. ಇಂಡೋಲ್ 3 ಕಾರ್ಬನ್ ಎಂಬ ಸಂಯುಕ್ತವನ್ನು ಕ್ಯಾನ್ಸರ್ ವಿರೋಧಕವಾಗಿ ಕೆಲಸ ಮಾಡಲು ಇದು ಸಹಾಯ ಮಾಡುತ್ತದೆ. ಹಾರ್ಮೋನ್ ಸಂಬಂಧಿತ ಕ್ಯಾನ್ಸರ್ಗಳನ್ನು ತಡೆಯಲು ಸಹಾಯ ಮಾಡ್ತದೆ ಮತ್ತು ಶರೀರದ ಡಿಟಾಕ್ಸ್ ಪ್ರಕ್ರಿಯೆಗೆ ಇದು ಸಹಾಯವಾಗ್ತದೆ ಅಂತ ವೈದ್ಯರು ಹೇಳ್ತಾರೆ. ಕ್ಯಾನ್ಸರ್ ತಡೆಗಟ್ಟುವ ಇತರ ಆಹಾರ ಅಭ್ಯಾಸಗಳು. ನಿಮ್ಮ ಆಹಾರದಲ್ಲಿ ಈ ಆಹಾರ ಪದಾರ್ಥಗಳನ್ನು ಸೇರಿಸಿಕೊಳ್ಳುವುದರಿಂದ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಬಹುದು. ಹಣ್ಣುಗಳು ಸ್ಟ್ರಾಬೆರಿ, ಬ್ಲೂಬೆರಿ, ಮಾವಿನ ಹಣ್ಣು ಮತ್ತು ತರಕಾರಿಗಳು ಯಾವುದಪ್ಪ ಅಂದರೆ ಮೆಂತೆ ಸೊಪ್ಪು, ಸೌತೆಕಾಯಿ, ಪಲ್ಲೆಕೋಸು ಮತ್ತು ಒಮೆಗಾ 3 ಯುಕ್ತ ಆಹಾರಗಳು ಮೀನು, ಆಲಿವ್ ಆಯಿಲ್, ಅಲಸಿ ಬೀಜ ಮತ್ತು ಪಾನೀಯಗಳು ಯಾವುದು ಅಂದರೆ ಗ್ರೀನ್ ಟೀ, ಶುಂಠಿ ಕಷಾಯ.
ಯಾರು ಎಚ್ಚರಿಕೆಯಿಂದ ಇರಬೇಕು? IBS ಇರುವವರಿಗೆ ಈ ತರಕಾರಿಗಳು ಹೊಟ್ಟೆ ಉಬ್ಬರಕ್ಕೆ ಕಾರಣವಾಗಬಹುದು. ಕಿಡ್ನಿ ಸಮಸ್ಯೆ ಇರುವವರಿಗೆ ಈ ತರಕಾರಿಗಳಲ್ಲಿರುವ ಖನಿಜಾಂಶಗಳು ಕಿಡ್ನಿ ಸ್ಟೋನ್ ಸಮಸ್ಯೆಗೆ ಕಾರಣವಾಗಬಹುದು. ಅಲರ್ಜಿಯುಳ್ಳವರಿಗೆ ಈ ತರಕಾರಿಗಳನ್ನು ನಿಯಂತ್ರಿತ ಪ್ರಮಾಣದಲ್ಲಿ ಸೇವಿಸುವುದು ಉತ್ತಮ. ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲು ಆರೋಗ್ಯಕರ ಆಹಾರ ಮತ್ತು ಜೀವನ ಶೈಲಿ ಬಹಳ ಮುಖ್ಯ. ಆರೋಗ್ಯಕರ ಆಹಾರ ಸೇವಿಸಿ, ನಿತ್ಯ ವ್ಯಾಯಾಮ ಮಾಡಿ, ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸಿ. ಇದು ನಿಮಗೆ ಉಪಯುಕ್ತವಾಯಿತಾ? ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.